ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕೂಲಿ ಕಾರ್ಮಿಕ ಮಹಿಳೆಯರು, ಕಾರ್ಮಿಕರು ಪ್ರತಿಭಟನೆ ಮಾಡಿದ್ದಾರೆ. ನಮಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಕಾರ್ಮಿಕರಿಂದ ಮನವಿ ಸಲ್ಲಿಸಲಾಗಿದೆ. ಅಧಿಕಾರಿಗಳ ದುರಾಡಳಿತದಿಂದ ಬೇಸತ್ತ ಕೂಲಿ ಕಾರ್ಮಿಕರಾದ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವುದೇ ತಪ್ಪ? ಅಧಿಕಾರಿಗಳ ದುರಾಡಳಿತವನ್ನ ಸಮರ್ಥನೆ ಮಾಡಿಕೊಳ್ಳುವ ಕೆಲವು ವ್ಯಕ್ತಿಗಳ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಕರೇಗೌಡ ಪೊಲೀಸ್ ಪಾಟೀಲ್ ಆರೋಪಿಸಿದ್ರು. ಹಲವು ವರ್ಷಗಳಿಂದ ನೂರಾರು ಭ್ರಷ್ಟಾಚಾರ ಮಾಡಿ ಲಕ್ಷಗಟ್ಟಲೆ ಸರ್ಕಾರಕ್ಕೆ ನಷ್ಟ ಮಾಡಿದ ಪ್ರಸ್ತುತ ಇರುವ ಪಿಡಿಒ ಅಧಿಕಾರಿಗಳು ಹಾಗೂ ಈ ಹಿಂದೆ ಕಾರ್ಯನಿರ್ವಹಿಸಿದ ಜೈಗಳೇ ಇದಕ್ಕೆಲ್ಲ ಕಾರಣ. ಆ ನಷ್ಟವಾದ ಹಣವನ್ನ ಹಿಂತಿರುಗಿ ಸರ್ಕಾರಕ್ಕೆ ಒಪ್ಪಿಸೋ ತನಕ ನಮ್ಮ ಹೋರಾಟ ನಿಲ್ಲದು ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ ಕಾರ್ಮಿಕರು ಹಾಗೂ ಯುವಕರು. ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯ, ಜನರಿಗೆ ಮತ್ತೊಂದು ನ್ಯಾಯನ? ಜನ ತಮ್ಮ ಸಮಸ್ಯೆಯನ್ನ ತಿಳಿಸಲು ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ಕೈಗೊಂಡಿದ್ರು ಹಾಗೂ ಮೊನ್ನೆ ದಿನ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಈ ವಿಷಯ ಗೊತ್ತಿದ್ರೂ ಕೂಡ ಎಚ್ಚೆತ್ತುಕೊಳ್ಳದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಆದ ಮಲ್ಲಿಕಾರ್ಜುನ್ ಮಳ್ಳಿಮಠ ಹಾಗೂ ಜೈಗಳಾದ ಮುರಳೀಧರ್ ಸರಿಯಾದ ಸಮಯಕ್ಕೆ ಬಾರದೆ ಇರುವುದು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸತತವಾಗಿ 1 ಗಂಟೆ ಕಾಲ ದೂರವಾಣಿ ಸಂಪರ್ಕ ಮಾಡಿ ಕಾರ್ಯಾಲಯಕ್ಕೆ ಬನ್ನಿ, ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಎಂದು ಹೇಳಿದ್ರು. ಅವರ ಮಾತಿಗೆ ಬೆಲೆ ಕೊಡ್ಲಾರದೆ ಇರುವಂತಹ ಅಧಿಕಾರಿಗಳು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇನ್ನು ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಸೋಮವಾರ ಗ್ರಾಮದ ಕೂಲಿ ಕಾರ್ಮಿಕರು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾಮಗಾರಿಯ ಗೊಂದಲ, 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಹಣ ದುರುಪಯೋಗ, ಹಲವು ಕಾಮಗಾರಿಯಲ್ಲಿ ಬೋಗಸ್ ಬಿಲ್, ಕಾರ್ಯಾಲಯದಲ್ಲಿ ಜನರ ಕೆಲಸವಾಗಬೇಕಾದ್ರೆ ಕಮಿಷನ್ ದಂಧೆ ನಡೀತಾ ಇದೆ. ಮನೆಯ ಜಿಪಿಎಸ್ ಮಾಡಬೇಕಾದ್ರೂ ಫಲಾನುಭವಿಗಳಿಂದ ಹಣ ವಸೂಲಿ, ಈ ವಸೂಲಿ ಮಾಡ್ತಾ ಇರುವ ಪಿಡಿಒಗಳಾದ ಮಲ್ಲಿಕಾರ್ಜುನ್ ಮಳ್ಳಿಮಠ ಹಾಗೂ ಕಂಪ್ಯೂಟರ್ ಆಪರೇಟರ್ಗಳಾದ ಕನಕರಾಯ ಇವರನ್ನ ಅಮಾನತು ಮಾಡಬೇಕು, ಇಲ್ವಾ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತ ಕಾರ್ಮಿಕರು ಹಾಗೂ ಯುವಕರಾದ ನಾಗರಾಜ್ ನಾಯಕ, ಸಿದ್ದರಾಮ್ ಪೊಲೀಸ್ ಪಾಟೀಲ್, ಪರಶುರಾಮ್ ಬೇಗ್ರಿ ಆಪಾದಿಸಿದ್ರು. ಗ್ರಾಮದ ನೂರಾರು ಕಾರ್ಮಿಕರು, ಮಹಿಳಾ ಕೂಲಿ ಕಾರ್ಮಿಕರು ಪಂಚಾಯಿತಿ ಕಚೇರಿ ಮುಂದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜೈ ಅವರ ವಿರುದ್ಧ ಘೋಷಣೆಗೋಗಿ ಗಮನ ಸೆಳೆದಿದ್ದಾರೆ. ಕೊನೆಗೆ ಅಧಿಕಾರಿಗಳು ಜನರ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಹನುಮೇಶ್ ಗರ್ಚಿನಾಳ್, ಮಾರುತಿ ಬೇಗ್ರೆ, ರಮೇಶ್ ವಡ್ಡರ್ಕಲ್, ಕರೇಗೌಡ ಪೊಲೀಸ್ ಪಾಟೀಲ್, ಬಸವರಾಜ್ ವಡ್ಡರ್ಕಲ್, ಬಸವರಾಜ್ ಡೊಳ್ಳಿನ, ವೀರೇಶ್ ಕಲುಗುಡಿ ಹಾಗೂ ಬಸವರಾಜ್ ಮೂಲಿಮನಿ ಮತ್ತು ಅಮರಗುಂಡಪ್ಪ ಹೊಸ್ಮನಿ, ಶರಣಪ್ಪ ಬೆಂಕಿ ಮತ್ತಿತರರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ಕೂಲಿ ಕಾರ್ಮಿಕರು ಪ್ರತಿಭಟನೆ ಕೈಗೊಂಡಿದ್ದರು.
ಕಾರ್ಮಿಕರ ಕೆಲಸ ಸ್ಟಾರ್ಟ್ ಆಗಬೇಕಾದ್ರೆ ಇದೇ ಸಮಯದಲ್ಲಿ ಈ ಒಂದು ತೊಂದರೆ ಜಾಸ್ತಿ ಆಗ್ತದೆ. ಇದರಿಂದಾಗಿ ಇವರು ಸಂಬಂಧಪಟ್ಟ ಪಂಚಾಯತ್ ಗ್ರಾಮ ಅಧಿಕಾರಿಗಳಾಯ್ತು, ಆಪರೇಟರ್ ಆಯಿತು, ಇಲ್ಲಿದ್ದ ಕಾರ್ಯದರ್ಶಿ ಆಯ್ತು, ಎಲ್ಲರೂ ಸಂಬಂಧಪಟ್ಟಂತೆ ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿ ಪಂಚಾಯತಿ ಮುಂದೆ ಬಂದು ಎಲ್ಲ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ಯಾವುದೇ ಅಧಿಕಾರಿಗಳು 10 ಗಂಟೆ ಹಾಕಿ ಬಂದ್ರೂ ಅಧಿಕಾರಿಗಳು ಬಂದಿಲ್ಲ. ಬಂದರೂ ಕೂಡ ಕೆಲಸದ ಕಾರ್ಯದಲ್ಲಿ ಹೋಗಿದ್ದಾರೆ. ಬಟ್ ಸಮಸ್ಯೆ ಆಗಿರೋದು ನಿನ್ನೆನೇ ಆಗಿದೆ. ಈ ಸಮಸ್ಯೆ ಆಗಿರೋದಕ್ಕೆ ನಿನ್ನೆ ಆಲ್ರೆಡಿ ಅವರಿಗೆ ಮೆಸೇಜ್ ಹೋಗಿರ್ತಂಥದ್ದಂತ ನೋಟಿಫಿಕೇಶನ್ ಹೋಗಿರ್ತದೆ. ಬಟ್ ಅವ್ರು ಆದರೂ ಬೆಳಗ್ಗೆನೆ ಬರಬೇಕಿತ್ತು. ಈ ಸಮಸ್ಯೆಯನ್ನು ನಿವಾರಿಸಲು ಯಾವುದೇ ಅಧಿಕಾರಿಗಳು ಬರಲಿಲ್ಲ. ಬೆಳಗ್ಗೆಯಿಂದ ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರವ್ರ ಸಂಬಂಧಪಟ್ಟ ಅವರವ್ರ ಫೋನ್ ಮುಖಾಂತರ ಇಲ್ಲಿ ಮಾತಾಡ್ದಾದ್ರೆ ಗ್ರಾಮ ಪಂಚಾಯತಿ ಇರುವುದೇನಕ್ಕೆ? ಗ್ರಾಮದ ಸಮಸ್ಯೆಯನ್ನು ನಿವಾರಿಸೋಕ್ಕೋಸ್ಕರ ಗ್ರಾಮ ಜನ ಸಮಸ್ಯೆಯನ್ನು ಯಾವ ರೀತಿ ನಿವಾರಿಸ್ತಾ ಇಲ್ಲ ಇವರು. ತಮ್ಮ ತಮ್ಮ ಒಂದು ವೈಯಕ್ತಿಕ ಸಂಬಂಧಪಟ್ಟ ಏನು ಯೂತ್ ಇದೆ ನೋಡಿ, ಅವ್ರವ್ರ ಜನದೋಸ್ಕರ ತಾವು ತಮ್ಮ ತಮ್ಮ ಯೂಸ್ ಮಾಡ್ಕೊತಾ ಇದ್ದಾರೆ. ಜನರಿಗೋಸ್ಕರ ಯಾವುದೇ ರೀತಿ ಯಾವುದೇ ಏನು ಉಪಯೋಗ ಮಾಡಿಕೊಟ್ಟಿಲ್ಲ. ತಮ್ಮ ತಮ್ಮ ತಮಗೆ ಬೇಕಾಗಿರುವಂಥ ವ್ಯಕ್ತಿಗಳಿಗೆ ಮಾತ್ರ ಮೀಸಲು ಮಾಡಿಕೊಡ್ತಾರೆ ಕೆಲಸ ಏನು.
ನೆಕ್ಸ್ಟ್ ನಿಮ್ದು ಹೇಳ್ರಿ.
ಮಾಸ್ತರ, ನಮ್ದು ಒಂದು ಮಾತೈತೆ, ತಡಿ ಒಂದು ಸ್ವಲ್ಪ ತಡಿ.
4 ದಿವಸ ಆತ್ರಿ ಇವತ್ತಿಗೆ.
ಈಗ 6-7 ವರ್ಷ ಆತು ಹಿಂಗ ಗುಂಡಿ ನಮ್ಮ ಸೊಸಿದ ಹಾಕಿ ನನ್ನ ಮಗಳದ ಹಾಕಿ ಏನು ಇವತ್ತಿಗೆ ಬಿಲ್ಲೂ ಇಲ್ಲ. ಆಗ ಬರ್ತೈತೆ ಬರ್ತೈತೆ ಅನ್ಕಂತನೇ ಹೋಗಾರ. ನಂದು ಹಾಕಿದ್ದೆ ಅವ ಟೈಮ್ನಾಗ ನಂದು ಬಿಲ್ ಕೊಟ್ಟಾರ, ನಾನು ಮಾತಾಡ್ತು ನಂದು ಕೊಟ್ಟಾರ, ಕೊಟ್ಟಿಲ್ಲ ಅಂತ ನಾನು ಅನ್ನಂಗಿಲ್ಲ. ನಮ್ಮ ಸೊಸೆದೂ ಬಂದಿಲ್ಲ, ನನ್ನ ಮಗಳದೂ ಬಂದಿಲ್ಲ. ಏನ್ರಿ ಇದ್ರ ಅಂತಂಗೆ ಮಾಡಿನಪ್ಪ ಅಂದ್ರೆ ನಾವು ಏನು ಮಾಡ್ಬೇಕು? ಈಗ ಹೊಸ ಅಧ್ಯಕ್ಷರು ಬಂದಾರ, ನಾನು ಮಾಡಿಸ್ತಪ್ಪ ಅಂತ ಹೇಳ್ತಾರ, ಅದು ಹೇಳ್ತಾರ. ಮತ್ತೆ ಅವ್ರದ್ದು ಟೈಮ್ ಆದ ಕಡೆ ಮತ್ತೆ ಅವರು ಬಿಟ್ಟು ಬಿಡ್ತಾರ.
ಹೌದೌದು.
ಹೇಳ, ಈಗ 3-4 ಅಧ್ಯಕ್ಷರು ಹೋಗ್ಯಾರ ಈಗ ಅದಕ್ಕ ಇಂಗುಗುಂಡಿಗೆ, ಇವತ್ತಿಗೆ ಇಲ್ಲ.
ಇವತ್ತಿಗೆ 4 ದಿವಸ ಆತ್ರಿ. ನಮ್ಮ ಓಣ್ಯಾಗ ಸುಮಾರು ಒಂದು 300, 350, 400 ಮನೆ ಅದಾವ. ಆ ಮನೆ ಒಳಗೆ ಒಟ್ಟ ಕುಡಿಯೋಕೆ ನೀರಿಲ್ಲ. ಇನ್ವರ್ಟ್ರಿಗೆ ಏನಪ್ಪ ನಾನು ಏನು ಮಾಡ್ರಪ್ಪ ನೀರಿಲ್ಲ ಅಂತಾನ. ಇಲ್ಲಿದ್ರ ಹಳ್ಳಕ್ಕೆ ನೀರು ಇರ್ತೈತಿ, ನಮ್ಗೆ ನೀರು ಯಾರು? ನಾವು ಒಂದೊಂದು ಕಿಲೋಮೀಟರ್ ನೀರು ಹೊರ್ಬೇಕು. ನಾವು ಹೆಂಗೆ ಬರ್ಬೇಕು? ಕೈ ಕಾಲು ಕಟ್ಟಿರ್ತಾರೆ ಅಂತ ಬರ್ತಾರೆ, ಕೈ ಕಾಲು ಕಟ್ಟಿಲ್ಲ ಹೆಂಗೆ ಬರ್ಬೇಕು ನಾವು? ಅದ್ರ ಸಲುವಾಗಿ ಕೇಳಿದ್ನಪ್ಪ, ಯಾರು ನಮ್ಗೆ
ಅದಕ್ಕೆ ಯಾವುದೇ ರೀತಿಯಿಂದ ಪರಿಹಾರ ಇನ್ನೂ ಮಾಡಿಲ್ಲ.
ಏನು ಮಾಡಿಲ್ರಿ. 4 ದಿವಸ ಆತ್ರಿ ಇವತ್ತಿಗೆ ನೀರಿಲ್ಲ, 2 ದಿವಸ ಮೈ ತೊಕೊಂಡಿಲ್ಲ ಅವು. ನಾವು ಹೆಂಗ್ ಮೇಂಟೈನ್ ಮಾಡ್ಬೇಕ್ರಿ? ನಾವು ಜೀವನ ಹೆಂಗ್ ಮಾಡ್ಬೇಕು ನಾವು?
ಇಲ್ಲಿ ಮತ್ತೊಂದು ಸಮಸ್ಯೆ ಏನಪ್ಪಾ ಅಂದ್ರ, ಪಂಚಾಯತಿ ಒಳಗ ಮುಗ್ಧ ಜನರು ಪಂಚಾಯತಿಗೆ ಬಂದು ಅಕಸ್ಮಾತ್ ಏನಾರ ಕೆಲಸ ಕೇಳಿದ್ರಪ್ಪ ಅಂದ್ರ ಇಲ್ಲಿ ಇರ್ತಕ್ಕಂತ ಸಿಬ್ಬಂದಿಗಳು ಏನ್ ಹೇಳ್ತಾರಪ್ಪ ಅಂದ್ರ, ಅವರು ಡ್ರಿಂಕ್ಸ್ ಮಾಡಿ ಬಂದಾರ, ಒಟ್ಟಿನಲ್ಲಿ ಅವ್ರಿಗೆ ಒಂದು ಅಪರಾಧವನ್ನು ಹೊರಿಸಿ, ಒಂದು ಕೆಟ್ಟ ಅಪರಾಧವನ್ನು ಹೊರಿಸಿ ಒಂದು ಜನರನ್ನು ಕೆಟ್ಟಗೊಳಿಸೋಕೆ ಒಂದು ಕಾರಣ ಹೇಳ್ತಾರ. ಆಮೇಲೆ ಮತ್ತೇನಪ್ಪ ಅಂದ್ರ, ಇಲ್ಲಿ ಜನಸೇವೆ ಮಾಡಬೇಕಂದ್ರ PDO ಸಾಹೇಬ್ರು, ಜೈ ಸಾಹೇಬ್ರು, ಪ್ರತಿಯೊಬ್ರು ಎಲ್ಲರೂ ಜನರ ಪರವಾಗಿ ಇರಬೇಕು. ಅದು ಬಿಟ್ಟು ಈ ಜನರ ಪರವಾಗಿ ಇರ್ಲಿಲ್ಲಪ್ಪ ಅಂದ್ರೆ PDO ಸಾಹೇಬ್ರು ಸಸ್ಪೆಂಡ್ ಆಗ್ಬೇಕು. ನಮಗೆ ಬ್ಯಾಡಾದ ವ್ಯಕ್ತಿಗಳು ಇಲ್ಲಿ ಯಾರು ಇರಬಾರ್ದಂದು ನಾವು ಕೇಳಿಕೊಳ್ತಿದ್ದೇವೆ. ಕಂಪ್ಯೂಟರ್ ಆಪರೇಟರ್ ಕೂಡ ಪ್ರತಿಯೊಬ್ರು ಕೆಲಸದಿಂದ ವಜಾಗೊಳಿಸ್ಬೇಕಷ್ಟೇ.
ಒಂದ್ ಸೆಕೆಂಡ್.
ಒಂದ್ ನಿಮಿಷ ಇವಾಗ ಸೈಲೆಂಟ್ ಮಾತಾಡಿ.
ಲಿಂಗದಹಳ್ಳಿ
ಅವ್ರು ಬಂದೇ ಇಲ್ಲ ಪಂಚಾಯತಿಗೆ.
ಮೆಜರ್ಮೆಂಟ್.
ಯಾರು ಮಾತಾಡ್ಬಾರ್ದು. ವರ್ಷ ನೀವು ಇದ್ದೀರಿ ವರ್ಷಗಟ್ಲೆ ನಾನೇ ಕೇಳಿರೋದು ಅವ್ರನ್ನ.
ಇಲ್ಲಿ ಮಾಡಕ್ಕಾಯ್ತು.
ಕೇಳಿರೋದ ನಾನು.
ಗಡ ಇಲ್ಲಿ ಈಡೆ ಮಾಡಕ್ಕಾಯ್ತು.
ನೀವು ನನ್ನ ಮಾತಾಡ್ಬಾರ್ದು ಯಾಕಂತೀರಿ?
ಮಾತಾಡ, ಇಲ್ಲಿ ಈಡೆ ಮಾಡಕ್ಕಾಯ್ತು, ಮಾತಾಡ. ನಿನಗೆ ಸಮಸ್ಯೆ ಐತಿ ಹೇಳ.
ಈಗ ನಾನು ವರ್ಷಾನುಗಟ್ಲೆ ಹೇಳಿದ್ರು ಅವ್ರು ನಾನು ಕಿವಿಯಾಗ ಹಾಕೊಂಡಿಲ್ಲ. ಈಗ 4 ದಿನ ಆದ್ರೂ ಚಾಲುವಾಗಿ ಯಾರೂ ಬಂದಿಲ್ಲ. ಇವತ್ತಿನ ಕೂಲಿ ಯಾರು ಹಾಕಿ ಕೊಡ್ತಾರ ಹಾಕಿ ಕೊಡೋಣ.
ಕೊಡದ 14 ದಿನದಲ್ಲಿ.
ಈಗ ಅಧಿಕಾರಿಗಳ, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ.
ಯಾರ್ಯಾರು ಬಂದಿಲ್ಲ.
4 ದಿನ ಆದರೂ.
ಆ ಜೈ ಕೈಯವನು ಮೊನ್ನೆ ಬಂದಿದ್ದ.
BFT ಅಂತೇಳಿ.
ದೇವಸ್ಥಾನ ಅಂತ ಕಸ ಯಾರ್ಯಾರು ಬಂದಿಲ್ಲ.
ಜೈ ಅವ್ರು ಬಂದಿಲ್ಲ, PD ಅವ್ರು ಬಂದಿಲ್ಲ. ಇದಕ್ಕೇನು ಜನರ ಸಮಸ್ಯೆಗೆ ಒಟ್ಟೆ ಅವರು ರೆಸ್ಪಾನ್ಸ್ ಇಲ್ಲ.
ಯಾರ್ಯಾರು ಬಂದಿಲ್ಲ.
ಪೂಜೆ ಮಾಡಿದ್ಲು ಇವತ್ತು, ಈ ವರ್ಷ ಇಲ್ಲಲ್ಲ.
ತಡಿ, ಆಯ್ತಾ? ಬಾ, ಮಾತಾಡ್ಬಾ ನೀ. ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ, ದೂರ ಸರಿ. ಎಲ್ಲ ಟಿವಿ ಚಾನಲ್ ಬರ್ತಾವ, ಕ್ಲಿಯರ್ ಮಾತಾಡ್ಬೇಕು ದಯವಿಟ್ಟು. ಯಾರ ಕಮಿಷನ್ ಬಿಡ್ರಿ.
ಕುಷ್ಟಗಿ ತಾಲೂಕು ಲಿಂಗದಳ್ಳಿ ಗ್ರಾಮ ಪಂಚಾಯತಿಯಿಂದ ಜನ ಸೇರಿರುವುದು ಕಾರಣವೇನೆಂದರೆ, ಇವತ್ತು ಸಾವಿರಾರು ಜನ ಕೆರೆ ಕೆಲಸಕ್ಕಾಗಿ ಬಂದು ಕುಂತರೂ ಸಹ ಯಾವ ಅಧಿಕಾರಿಗಳು 4 ದಿನ ಆದ್ರೂ ಇವತ್ತು ಮಾರಿ ಕೂಡ ತೋರಿಸಿಲ್ಲ ಅವರು.
ಕುಂಟ್ರಿಗೆ ಹಾಕ್ಬಾರ್ದು
4 ದಿನದಿಂದ ಇವತ್ತು PDO ಸರ್ನು ಬಂದಿಲ್ಲ, ಅದ್ರ ಜೊತೆಗೆ ಜೈ ಸರ್ನು ಬಂದಿಲ್ಲ. ನಮ್ಮ ಪಂಚಾಯತಿ ಮೆಂಬರ್ ಸಹ ಕೂಡ ಅಲ್ಲಿ ನಮ್ಮ ಮಖ ಕೂಡ ಕಂಡಿಲ್ಲ. ಏನ್ರಿ?
ಅಧ್ಯಕ್ಷರು ಬಂದಾರ.
ಅಧ್ಯಕ್ಷರೊಬ್ಬರು ನಮ್ಮ ಕಣ್ಣಿಗೆ ಕಾಣಕತ್ತಾರ.
ಏ ಅಧ್ಯಕ್ಷ.
ಅಧ್ಯಕ್ಷರು ಅಷ್ಟೇ ನಮ್ಮ ಕಣ್ಣಿಗೆ ಕಾಣಕತ್ತಾರ ಅವರಿಗೆ.
ನಾವು.
ಪ್ರತಿ.